ಶಿವಮೊಗ್ಗ ಜಿಲ್ಲಾ ಸಮಗಾರ ಸಂಘದಿಂದ ಗಣರಾಜ್ಯೋತ್ಸವ. ಶಿವಮೊಗ್ಗ ನಗರದ ಆರ್ ಟಿ ಒ ರಸ್ತೆಯ ಎಸ್ಸಿ ಎಸ್ಟಿ ನೌಕರರ ಭವನದಲ್ಲಿ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಶಿವಮೊಗ್ಗ ಜಿಲ್ಲಾ ಸಮಗಾರರ ಸಂಘದಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಗಾರ ಸಮಾಜದ ಪ್ರಮುಖರು ಬಿ ಆರ್ ಅಂಬೇಡ್ಕರ್ ಹಾಗೂ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗಣರಾಜ್ಯೋತ್ಸವ ಆಚರಿಸಿದರು. ಈ ವೇಳೆ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ channa veerappa gamanagatti, ಕಾರ್ಯದರ್ಶಿ ಗೋವಿಂದ ನಾಯ್ಕ್, ಖಜಾಂಚಿ ಗೋಪಾಲ್ ಕದಂ, ಜಿಲ್ಲಾ ಸಮಗಾರ ಸಂಘದ ಅಧ್ಯಕ್ಷ ವೆಂಕಟರಮಣ ಹೊನ್ನಾವರ್ಕರ್, ಕಾರ್ಯದರ್ಶಿ ಅಶೋಕ್ ಕುಮಾರ್, ಸಹ ಕಾರ್ಯದರ್ಶಿ ಶಿವಾನಂದ ಹೊನ್ನಾವರ್ಕರ್, ಸದಸ್ಯ ಗಣೇಶ್, ಮುಖ್ಯ ಅತಿಥಿ ಹಿಂದುಳಿದ ಜನಜಾಗೃತಿ ವೇದಿಕೆಯ ಸಂಚಾಲಕರಾದ ಆರ್ ಟಿ ನಟರಾಜ್, ಪಾಂಡುರಂಗ, ವಿಜಯ್ ಕುಮಾರ್, ರಾಜಮ್ಮ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಾತರಂ. ಜ್ಯೋತ್ಸ್ನ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಸುಮಧುರ ಶೋಭಿತ ವಾಸಿನಿ ವರದಾಂ ವರದಾಂ ಮಾತರಂ ವಂದೇ ಮಾತರಂ ಮಾತರಂ. ಅತ್ಯಂತ ಯಶಸ್ವಿಯಾಗಿ ನಾವು ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಿದ್ವಿ. ಎಪ್ಪತ್ತೈದು ವರ್ಷಗಳನ್ನು ನಾವು ಸುದೀರ್ಘವಾಗಿ ಕಳೆದಿದ್ದೀವಿ. ಈ ಒಂದು ದಿನವನ್ನು ನಾವು ಈ ವರ್ಷವಿಡೀ ನಾವು ಅಂಬೇಡ್ಕರ್ ಅವರನ್ನ ನೆನೆಸ್ಕೊಂಡು ಸಂವಿಧಾನ ದಿನವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ನಮ್ಮ ಈ ಸ್ವತಂತ್ರ ಬಂದ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು. ಆದರೆ ನಮ್ಮ ಸಂವಿಧಾನವನ್ನು ಗಣತಂತ್ರವಾಗಿ ಗಣರಾಜ್ಯೋತ್ಸವವಾಗಿ ಆಚರಿಸಬೇಕಾದಾಗ ಭಾರತಕ್ಕೆ ನಮ್ಮದೇ ಆದಂಥ ಸಂವಿಧಾನವನ್ನು ರಚಿಸಿಕೊಂಡಿರಲಿಲ್ಲ. ಹಾಗಾಗ್ಬಿಟ್ಟು ನಾವು ನೂರ ತೊಂಬತ್ತೊಂದು ರಾಷ್ಟ್ರಗಳ ಎಲ್ಲಾ ಸಂವಿಧಾನಗಳನ್ನ ತರಿಸ್ಕೊಂಡು ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನ ಸಮಿತಿಯನ್ನು ರಚಿಸಿಕೊಂಡು ಇಪ್ಪತ್ತೆರಡು ಜನಗಳು ಅದಕ್ಕೆ ಸಮಿತಿಯಲ್ಲಿದ್ದರು ಮತ್ತು ಮುನ್ನೂರ ಎಂಬತ್ತು ಜನ ಸಿಬ್ಬಂದಿ ವರ್ಗದವ್ರನ್ನ ಇಟ್ಟುಕೊಂಡು ಒಂದು ಕಚೇರಿಯಲ್ಲಿ ಇದು ಪಾರ್ಲಿಮೆಂಟ್ ಹೌಸಲ್ಲಿ ಅವರಿಗೆ ಕೊಟ್ಟರು. ಆದ್ರೆ ಅದರಲ್ಲಿ ಐದು ಜನ ತೀರ್ಕೊಂಡೋದ್ರು, ಮತ್ತೆ ಕೆಲವೊಬ್ರು ಅದರಲ್ಲಿ ವಯಸ್ಸಾಗಿ ಮತ್ತೆ ಅವ್ರಿಗೆ ಕಾರ್ಯ ವ್ಯಾಪ್ತಿಯಲ್ಲಿ ನೆರವೇರ್ಸಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರೆಲ್ಲರೂ ರಿಸೈನ್ ಮಾಡಿದ್ರು. ಕೊನೆಯ ಐದು ತಿಂಗಳುಗಳು ಇವರು ಒಬ್ಬರನ್ನೇ ನಿರಂತರವಾಗಿ ಪಾರ್ಲಿಮೆಂಟ್ ಹೌಸಲ್ಲಿ ಕುತ್ಕೊಂಡು ಸಂವಿಧಾನವನ್ನ ಎಲ್ಲಾ ದೇಶದ ತರಿಸ್ಕೊಂಡು ಅದನ್ನು ಚರ್ಚೆ ಮಾಡಿದ್ರು. ಇದು ಬಿ ಎನ್ ರಾಯ್ ಅನ್ನೋರು ಅವ್ರ ಜೊತೆಗೆ ಕೊನೆ ತನಕ ಸ್ವಲ್ಪ ದಿನ ಇದ್ರು. ಆದ್ರೆ ಅವ್ರಿಗೆ ಇನ್ನು ಐದು ತಿಂಗಳಿದ್ದಾಗ ಅವ್ರಿಗೂ ಸ್ವಲ್ಪ ಹುಷಾರಿಲ್ದಂಗ ಅವರು ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಆದ್ರೆ ನಿರಂತರವಾಗಿ ಇವ್ರು ಕೆಲಸ ಮಾಡ್ತಾ ಇರ್ತಾರೆ. ಒಮ್ಮೆ ಏನಾಯ್ತು, ರಾಜೇಂದ್ರ ಪ್ರಸಾದ್ ಅವರು ಬೆಳಗಿನ ಜಾವ ಎದ್ದು ವಾಕ್ ಮಾಡ್ಕೊಂಡು ಸಫ್ದರ್ಜಂಗ್ ರೋಡ್ ಅಲ್ಲಿ ಹೋಗ್ತಾ ಇರ್ತಾರೆ. ಇದೇ ಇವ್ರ ಆಫೀಸ್ ಮುಂದೆ. ಅವಾಗ ದೀಪ ಉರಿತಾ ಇರುತ್ತೆ. ಒಳಗ್ ಬಂದ್ಬಿಟ್ಟು ಕೇಳ್ತಾರೆ, ಆ, ಅಂಬೇಡ್ಕರ್ ಜಿ ಏನ್ ಮಾಡ್ತಾ ಇದ್ದೀರಿ ನಾನು? ಇಲ್ಲ, ಇನ್ನ ಕೆಲವೇ ದಿನಗಳಿದೆ, ಇದನ್ನ ನಾನು ಕಂಪ್ಲೀಟ್ ಮಾಡಬೇಕು. ಹದಿನೆಂಟು ಅಧ್ಯಾಯಗಳು, ಮುನ್ನೂರ ಎಂಬತ್ತೊಂದು ಸಂಪುಟಗಳನ್ನ ನಾನು ಪೂರ್ಣಗೊಳಿಸಬೇಕಾಗಿದೆ. ಇಲ್ಲಿ ಏನಾಗಿದೆ ಅಂದ್ರೆ ಮಹಿಳೆಯರಿಗೆ ಸಮಾನತೆ ಮತ್ತು ಕಡ್ಡಾಯ ಶಿಕ್ಷಣ ಮತ್ತು ಆ, ಅವರಿಗೆ ಆಸ್ತಿ ಹಕ್ಕುಗಳನ್ನ ಕೊಡಬೇಕು ಅನ್ನೋದರಲ್ಲಿ ನಾನು ಅದರ ಬಗ್ಗೆ ನಾನು ಅಧ್ಯಯನ ಮಾಡಿ ಇದ್ರ ಬರೀತಾ ಇದ್ದೀನಿ ಅಂತ ಅಂತ ಅದಾದ ತಕ್ಷಣ ನೆಹರು ಅವರು ಅಲ್ಲ ಅದೇ ಮಾರ್ಗವಾಗಿ ಅವರು ಬರ್ತಾರೆ. ಇದೆಲ್ಲ ಯಾಕೆ ಅಂತಂದ್ರೆ ಒಬ್ಬ ಅಂಬೇಡ್ಕರ್ ಒಬ್ಬರೇ ಬರೀಲಿಲ್ಲ, ನಾವು ಬಹಳ ಜನ ಇದೀವಿ ಅಂತ ಹೇಳ್ತಾರೆ. ಆದ್ರೆ ನಿರಂತರವಾಗಿ ಅದನ್ನ ಅಧ್ಯಯನ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅಂಬೇಡ್ಕರ್ ಅವರ ಶ್ರಮ ಇದರಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಇದೆ, ಇನ್ ಬಾಕಿಯವ್ರದ್ದೆಲ್ಲ ಸಹಕಾರ ಇದೆ. ಅವ್ರನ್ನೆಲ್ಲನೂ ನೆನೆಯೋಣ. ಆದ್ರೆ ಈ ಸಂವಿಧಾನ ನಮ್ಮ ಭಾರತಕ್ಕೆ ಇವತ್ತು ಒಂದು ಸದೃಢವಾದ ಭಾರತವನ್ನು ನಿರ್ಮಾಣ ಮಾಡೋಕ್ಕೆ, ಪ್ರಪಂಚದಲ್ಲಿ ಒಂದು ಏನಾದ್ರೂ ಪ್ರಜಾಪ್ರಭುತ್ವದ ಒಂದು ದೊಡ್ಡ ರಾಷ್ಟ್ರ ಇದೆ ಅಂತಂದ್ರೆ ಅದು ನಮ್ಮ ಭಾರತ ದೇಶ. ಇಲ್ಲಿ ನಾವು ಇಷ್ಟು ದಿನಗಳ ಕಾಲ ಏನಾದ್ರೂ ನೆಮ್ಮದಿಯಿಂದ ಬದುಕ್ತಾ ಇದೀವಿ ಅಂತಂದ್ರೆ ಇಲ್ಲಿ ಜಾತಿ ಜನಾಂಗ ಯಾವುದೂ ಇಲ್ಲ, ಸರ್ವಧರ್ಮದ ಒಂದು ನೆರಳಿನಲ್ಲಿ ನಾವು ಇವತ್ತು ಈ ಕಾರ್ಯವನ್ನು ನಿರ್ವಹಿಸಕ್ಕೆ ಕಾರಣೀಭೂತರಾದಂಥ ಅಂಬೇಡ್ಕರ್ ಅವ್ರನ್ನ ನಾವು ಸದಾ ಸ್ಮರಣೆ ಮಾಡ್ಕೊಳ್ತಾ ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದಂತ ನಮ್ಮ ಹಕ್ಕಿದೆ. ಇವತ್ತು ಸ್ವಲ್ಪ ನಮ್ಮ ಸಂವಿಧಾನಕ್ಕೆ ಧಕ್ಕೆ ಬರ್ತಾ ಇದೆ, ಅದನ್ನು ಕಾಪಾಡಬೇಕು, ಉಳಿಸ್ಬೇಕು. ನಾವು ಸರ್ವಧರ್ಮದ ಅಡಿಯಲ್ಲಿ ನಮ್ಮ ದೇಶದ ಒಂದು ಏಳಿಗೆಗಾಗಿ, ಸಮೃದ್ಧಿಗಾಗಿ ಪ್ರತಿಯೊಬ್ಬರು ಪಣ ತೊಟ್ಟು ಇವತ್ತಿನ ಗಣರಾಜ್ಯೋತ್ಸವನ್ನ ಯಾಕೆ, ಗಣತಂತ್ರವನ್ನ ಯಾಕೆ ಆಚರಿಸ್ತಾ ಇದೀವಿ ಅಂತಂದ್ರೆ, ಸ್ವತಂತ್ರ ಬಂದಾಗ ನಮ್ಮ ಆಡಳಿತವನ್ನು ನಮ್ಮ ನಮ್ಮಿಂದ ನಮಗೋಸ್ಕರ ನಮ್ಮಿಂದ ನಮಗಾಗಿ ಅನ್ನೋ ಒಂದು ಸಂವಿಧಾನದ ಆಶಯದ ಜೊತೆಗೆ ಸಂವಿಧಾನ ರಚನೆ ಮಾಡಿದ್ದಾರೆ. ಈ ರಚನೆಯಲ್ಲಿ ಏನ್ ಮುಖ್ಯಪ್ಪ ಅಂದ್ರೆ ನಾನೂರ ಇದು ಐನೂರ ಎಪ್ಪತ್ತಾರು ದೇಶಗಳು ಅಂದ್ರೆ ರಾಜ್ಯಗಳು ಸ್ವತಂತ್ರವಾಗೇ ಇರಲಿಲ್ಲ ಅವಾಗ, ಇನ್ನು ಇನ್ನು ಅವರ ರಾಜ ಆಡಳಿತದಲ್ಲಿತ್ತು. ಅವ್ರನ್ನೆಲ್ಲರನ್ನೂ ಈ ಒಕ್ಕೂಟದೊಳಗೆ ಸೇರಿಸ್ಕೊಂಡು ಇದನ್ನ ರಚನೆ ಮಾಡಿದೀವಿ. ಅದರಲ್ಲಿ ಹೆಚ್ಚು ಕಮ್ಮಿ ಗುಜರಾತ್ ರಾಜಸ್ಥಾನದಲ್ಲೇನೆ ನಾನೂರಕ್ಕಿಂತ ಹೆಚ್ಚಿಗೆ ಪ್ರಾಂತೀಯ ಆಡಳಿತದಲ್ಲಿತ್ತು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಪ್ರಾಂತ್ಯಗಳು, ಮೈಸೂರು ಇರ್ಬೋದು, ಸಂಡೂರು ಇರ್ಬೋದು, ಮತ್ತೆ ರಾಜ ಸಾಹೇಬ್ ಇರ್ಬೋದು, ಈ ರೀತಿ ಇದ್ವು ಅವರೆಲ್ಲವೂ. ಆದ್ರೆ ಅಷ್ಟೊತ್ತಿಗೆ ಆಗಲೇ ಕಳ್ಕೊಂಡಿದ್ರು. ಆದ್ರೆ ಕೊನೆಯಲ್ಲಿ ಉಳಿದಿದ್ದು ಮೈಸೂರು ಸಂಸ್ಥಾನ ಒಂದಿತ್ತು. ಅವರು ನಮ್ಮ ಗಾಂಧೀಜಿಯವರ ಮಾತಿಗೆ ಬೆಲೆ ಕೊಟ್ಟು ಮತ್ತೆ ಮೈಸೂರು ಚಳುವಳಿ ಅಂತಲೂ ನಮ್ಮಲ್ಲಿ ಇದನ್ನ ಹೋರಾಟ ಮಾಡಿದ್ರು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಮ್ಮ ದೇಶದ ಸಂವಿಧಾನದೊಳಗಡೆ ನಮ್ಮ ಮೈಸೂರು ಮಹಾರಾಜರನ್ನು ಇದಕ್ಕೆ ಸೇರ್ಕೊಂಡ್ರು. ಹಾಗೆ ಸಂವಿಧಾನವನ್ನು ರಚಿಸಿಕೊಂಡು ಅದರ ಒಂದು ಇದನ್ನ ದಿನವಾಗಿ ನಾವು ಇವತ್ತು ಜನವರಿ ಇಪ್ಪತ್ತಾರನ್ನ ಗಣರಾಜ್ಯೋತ್ಸವವನ್ನು ಆಚರಿಸ್ಕೊಂತ ರಾಷ್ಟ್ರೀಯ ಹಬ್ಬಗಳು, ಇದು ರಾಷ್ಟ್ರೀಯ ಹಬ್ಬ. ಖಂಡಿತವಾಗಿ ಹೇಳ್ಬೇಕು ಅಂದ್ರೆ ನಮಗೆ ದೀಪಾವಳಿ, ದಸರಾ, ಕ್ರಿಸ್ಮಸ್, ಮೊಹರಂ ಇವು ಬೇರೆ ಎಲ್ಲ ಬೇರೆ ಹಬ್ಬಗಳು ಇರ್ಬೋದು. ಆದ್ರೆ ರಾಷ್ಟ್ರಕ್ಕಾಗಿ ಇರುವಂತ ಎರಡು ಹಬ್ಬಗಳು ಅಂತಂದ್ರೆ ಒಂದು ಗಣರಾಜ್ಯೋತ್ಸವ, ಒಂದು ಸ್ವಾತಂತ್ರ್ಯೋತ್ಸವ. ಇವುಗಳನ್ನು ಪ್ರತಿಯೊಬ್ಬರು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ದೇಶಕ್ಕಾಗಿ, ದೇಶದಿಂದ ನಾವು ಎಲ್ಲರೂ ಇದಕ್ಕೆ ಧಕ್ಕೆ ಬರದೆ ಆಗಿರೋದು ನೋಡೋಕ್ಕೋಸ್ಕರ ಹೋರಾಟ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಜೈ ಭೀಮ್ ಅಂತ ಹೇಳ್ಕೊಂಡು ನಾವು ಇದನ್ನ ಪಣ ತೊಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಸಂವಿಧಾನಕ್ಕೆ, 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 ಗಣತಂತ್ರಕ್ಕೆ, ಸಂವಿಧಾನಕ್ಕೆ.
ಬರ್ತಿಲ್ಲ.
ತೊಳಿ.
ಹಾಂ ಸರ್, ಸರ್ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ವೈಟ್ ನಿಂತ್ಕೊಳ್ಳಿ. ಇಲ್ಲ. ಹಾಂ, ಸೆಟ್ ಆಗಿದೆ.
ಬನ್ನಿ.
ಸರ್, ಬನ್ನಿ ಸರ್, ಬನ್ನಿ.
ನಾನು ಒಂಚೂರು ಹಿಂಗೆ
ಹಿಂಗೆ ಹಿಂಗೆ ಹಿಂಗೆ ಅಲ್ಲೇ ಕಾಣಲ್ಲ. ಹಿಂಗೆ ಹಿಂಗೆ ಬರ್ರಿ, ಹಿಂಗೆ ಬರ್ರಿ.
ಹಂಗಾದ್ರೆ ಪೂರ ಲೈನ್ ಆಗಿದ್ರೆ.
ತೊಳಿ ಅಧ್ಯಕ್ಷ ಬೆಳಗ್ಗೆ ಅಧ್ಯಕ್ಷ ಬರ್ರಿ. ಅಶೋಕಣ್ಣ.
ಬಿಡಿ ಆಗ್ತಾ ಇದೆಯಾ?
ಹಾಂ, ಬಿಡಿ. ಸರ್, ಮತ್ತೆ ಹಾಕೊಳ್ಳಿ.
ದೊಡ್ಡ ಸಾಕು ಸಾಕು ರೊಂಬ.
ಇವತ್ತು ಅವ್ರಿಗೆ ಎಷ್ಟು ನೆನ್ಸಿದ್ರು ಕಡಿಮೆನೆ.
ಹಾಂ, ಮತ್ತೆ
ನಾವು ನಿಂತೇವೆ ಅಂದ್ರೆ ಅವರಿಂದಾನೆ.
ಹೌದು.
ಇಲ್ಲಿ ನಿಂತಿದ್ದೀವಿ ಅಂದ್ರೆ ಅವರಿಂದಾನೆ.
ಅವರಿಂದಾನೆ.
ಸುದ್ದಿ ಆಗುತ್ತೆ.
ಸೊಳ್ಳೆಗಳೆಲ್ಲ
ಅಲ್ಲ, ಇದು ಹಿಂಗೆ ಎಲ್ಲ ಸುದ್ದಿ ಆಗುತ್ತೆ.
ಆಯ್ತು, ಇಲ್ಲಿ ಲೋಟ.
ಊಟ
ಭಾರತ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದೆ. ಇದು ಭಾರತೀಯರೆಲ್ಲರಿಗೂ ಒಂದು ಹೆಮ್ಮೆ ಪಡುವಂಥ ಸಂಗತಿ. ಇವತ್ತಿನ ಈ ದಿನದಲ್ಲಿ ನಾವುಗಳೆಲ್ಲ ಬೆಳಗ್ಗೆಯಿಂದ ಸಂಪೂರ್ಣವಾಗಿ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ತೊಡ್ಕೊಂಡಿರುವಂಥ ದಿನ. ಆದ್ದರಿಂದ ನಾವುಗಳು ಈಗಾಗಲೇ ಮೂರ್ನಾಲ್ಕು ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಇಲ್ಲಿ ಈಗ ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಸಂಘದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಹಾಗೆಯೇ ನಮ್ಮ ಈ ದೇಶದ ಸಂವಿಧಾನವನ್ನು ರಚಿಸಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ ದಿನನೂ ಸಹಿತ ಇವತ್ತು ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿ ಒಂದಾಗಿ ಭಾರತ ದೇಶದ ಪ್ರಜೆಗಳಾಗಿ ಇರಲಿಕ್ಕೆ ಮೂಲಭೂತವಾದಂತಹ ಕೊಡುಗೆಯನ್ನು ಕೊಟ್ಟವರು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು. ಆದ್ದರಿಂದ ಅವರನ್ನ ಭಾರತ ಎಲ್ಲ ಉತ್ಸವಗಳಲ್ಲೂ ಸಹಿತ ನೆನೆಸುವಂತ ಕಾರ್ಯ ನಮ್ಮಗಳಾಗಬೇಕು. ಅದು ನಮ್ಮ ಕರ್ತವ್ಯ, ನಮ್ಮ ಹಕ್ಕು, ನಮ್ಮ ಭಾರತೀಯರ ಒಂದು ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.
ಶಿವಮೊಗ್ಗ ಜಿಲ್ಲಾ ಸಮಗಾರ ಸಂಘದಿಂದ ಹಮ್ಮಿಕೊಂಡಂತ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಂದು ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ನಮ್ಮ ನಟರಾಜ್ ಆರ್ ಟಿ ನಟರಾಜ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸಂಘದ ಕಾರ್ಯದರ್ಶಿ ಆದಂತಹ ಅಶೋಕ್ ಕುಮಾರ್ ಅವರು ಮಾತಾಡಬೇಕು.
ಮಾತಾಡಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಎಸ್ ಸಿ ಎಸ್ ಟಿ ನೌಕರರ ಸಂಘದ ವತಿಯಿಂದ ನಾವು ಸಮಗಾರ ಸಂಘಟನೆಯಿಂದ, ಜಿಲ್ಲಾ ಸಮಗಾರ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಆ, ಇಂದಿನ ಒಂದು.
ಇನ್ನ ನಮಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸರ್ವರಿಗೂ ಶುಭಾಶಯಗಳು. ಇವತ್ತೇನಾದರೂ ಮನುಷ್ಯ ಜೀವಿ ಜೀವಿಸ್ತಾ ಇದ್ದಾರಂದ್ರೆ ನಮ್ಮ ಅಂಬೇಡ್ಕರ್ ತಂದಂತಹ ಸಂವಿಧಾನದಿಂದ ಮಾತ್ರ ಹೊರತು ಇನ್ಯಾವುದೂ ಇಲ್ಲ. ಇದರಿಂದನೇ ಹಲವು ಜನ ಬಹಳಷ್ಟು ಮಾತಾಡಿದ್ದಾರೆ. ಅಸೂಯೆ, ಅಸಿಷ್ಟತೆ ಪ್ರತಿಯೊಂದನ್ನು ತಾಂಡವವಾಡ್ತಿದೆ. ಅದರಲ್ಲಿ ಈಗ ನಮಗೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾನ್ ಭಾವರು ಎಷ್ಟೇ ಜನ ಆಗಲಿ, ಆದರೆ ಸಂವಿಧಾನದಿಂದ ನಾವೆಲ್ಲರೂ ಉಸಿರಾಡ್ತಾ ಇರೋದ್ರಿಂದ ನಾವು ನಿಜವಾಗ್ಲೂ ಅಂಬೇಡ್ಕರ್ ಅವರಿಗೆ ದಿನನಿತ್ಯವೂ, ಬರೀ ಇಪ್ಪತ್ತಾರಕ್ಕೆ ಮಾತ್ರ ಅಲ್ಲದೆ ದಿನನಿತ್ಯವೂ ಸ್ಮರಣೆ ಮಾಡ್ತಿರೋದ್ರಿಂದ ನಮಗೆ ಜೀವಿಸಲಿಕ್ಕೆ ಹಕ್ಕು ಸಿಕ್ಕಂಗಾಗತ್ತೆ. ಹಾಗಾಗಿ ನಮ್ಮ ಸಂವಿಧಾನ ಇಪ್ಪ ಸಂವಿಧಾನ ತಂದುಕೊಟ್ಟಂತ ಅಂಬೇಡ್ಕರ್ ಅವರಿಗೆ ತುಂಬ ಹೃದಯದ ಅರ್ಪಣೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.